SK world YouTube ಚಾನಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ SK world ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ ರಾಯರ ಅನುಗ್ರಹ ಇರಲಿ. ಬನ್ನಿ ಸ್ನೇಹಿತರೆ, ಇವತ್ತು ರಾಯರ ಬೃಂದಾವನದ ಮೃತಿಕೆ ಮಾಡುವ ಪವಾಡ ಎಂಥದ್ದು, ಮೃತಿಕೆ ಎಂದರೇನು ಎಂಬುವ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಜನಿಸಿದರೂ ಕೂಡ ತಾವು ಬದುಕಿದಷ್ಟು ಕಾಲ ಅವರು ಮಾಡಿರುವಂತಹ ಪವಾಡಗಳು ಅಂತಿಂತಹದ್ದಲ್ಲ. ಅದರ ಬಗ್ಗೆ ನಿಮಗೆ ಗೊತ್ತಿರುವ ವಿಚಾರವೇ. ರಾಯರು ಎಂದರೆ ಕಲಿಯುಗದ ಕಲ್ಪವೃಕ್ಷ, ಕಲಿಯುಗದ ಕಾಮಧೇನು. ಇವರನ್ನು ಆರಾಧನೆ ಮಾಡದೇ ಇರುವಂತಹ ಜನಗಳೇ ಇಲ್ಲ, ಭಕ್ತರೇ ಇಲ್ಲ. ಅಂತಹದ್ದೊಂದು ದೊಡ್ಡ ಭಕ್ತ ಸಮೂಹ ಹೊಂದಿರೋದು ನಮ್ಮ ರಾಯರು. ನಾವು ಅವರ ಭಕ್ತರು ಎಂದು ಹೇಳಿಕೊಳ್ಳಲು ಏನೋ ಒಂದು ಮನದಲ್ಲಿ ಆನಂದ, ಖುಷಿ, ರಾಯರು ನಮ್ಮ ಜೊತೆ ಇದ್ದಾರೆ ಎಂಬ ಒಂದು ಬಲವಾದ ನಂಬಿಕೆ ಅಂತ ಹೇಳಬಹುದು. ರಾಯರು ಕೆಲವೊಂದು ಭಕ್ತರಿಗೆ ಅವರ ಅವರ ಜೀವನದಲ್ಲಿ ಕೆಲವೊಂದು ಪರೀಕ್ಷೆಗಳನ್ನು ಮಾಡ್ತಾ ಹೋಗ್ತಾರೆ. ಪರೀಕ್ಷೆ ಮಾಡೋದು ಅವರೇ, ಅವರನ್ನು ಗೆಲ್ಲಿಸೋದು ಅವರೇ. ಇದು ರಾಯರು ಮಾಡುವಂತಹ ಒಂದು ಜೀವನದಲ್ಲಿ ಕೊಡುವಂತಹ ಒಂದು ಪರೀಕ್ಷೆಗಳು. ಇನ್ನು ರಾಯರ ಮೂಲ ಬೃಂದಾವನದ ಮೃತಿಕೆಯನ್ನು ನೀವು ತಂದು ಇಟ್ಟು ಪೂಜೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಬದಲಾವಣೆಗಳು ಆಗುತ್ತವೆ. ಇದನ್ನು ನಾನು ಮಂತ್ರಾಲಯದಲ್ಲಿ ಹೋದಾಗ ತುಂಬ ಭಕ್ತರ ಬಾಯಲ್ಲಿ ಕೇಳಿರೋದು. ಹೌದು, ಮೃತಿಕೆ ಎಂದರೇನು? ಮೃತಿಕೆ ಎಂದರೆ ನಾನು ಹೇಳಿದ ಹಾಗೆ ರಾಯರ ಮೂಲ ಬೃಂದಾವನದಲ್ಲಿ ಸಿಗುವಂತಹ ಒಂದು ಮಣ್ಣು. ನಾವು ಅದನ್ನು ಮಣ್ಣು ಅಂತ ಹೇಳಲ್ಲ, ಮೃತಿಕೆ ಅಂತ ಹೇಳ್ತೀವಿ. ಅಂದರೆ ಆ ಮಣ್ಣಿಗೆ ಇರುವಂತಹ ಒಂದು ಅಗಾಧವಾದ ಶಕ್ತಿ. ಇದನ್ನು ನಾವು ಮನೆಯಲ್ಲಿ ತಂದಿಟ್ಕೊಂಡ್ರೆ ರಾಯರೇ ನಮ್ಮ ಮನೆಗೆ ಬಂದಷ್ಟು ಖುಷಿ. ಹೌದು, ರಾಯರೇ ನಮ್ಮ ಮನೆಯಲ್ಲಿ ಇದ್ದಾರೆ ಅಂತ. ಮೃತ್ತಿಕೆಯನ್ನು ಎಲ್ಲೂ ಹಾಗೆಲ್ಲ ಸಿಗೋದಿಲ್ಲವಂತೆ. ನಾನು ಕೇಳಿದೆ ಅಲ್ಲಿ ಹೋದಂಗೆ ಮೃತ್ತಿಕೆ ಎಲ್ಲಿ ಸಿಗುತ್ತೆ ಅಂತ. ಅದು ಎಲ್ಲೂ ಸಿಗೋದಿಲ್ವಂತೆ. ಅದನ್ನು ಮಠದ ಜೊತೆ ಅಪಾರ ಬಾಂಧವ್ಯ ಹೊಂದಿದವರು ಅಥವಾ ರಾಯರ ಮಠದಲ್ಲಿ ಇರುವವರು, ರಾಯರ ಸೇವೆ ಮಾಡುವಂಥವರಿಗೆ ಮಾತ್ರ ಅದು ಅಲ್ಲಿ ಸಿಗುತ್ತಂತೆ.
ಅದನ್ನು ಅಕಸ್ಮಾತ್ ನಮಗೇನಾದ್ರು ಸಿಕ್ಕರೆ ನಾವು ಅದನ್ನು ತೊಗೊಂಬಂದರೆ ಅದನ್ನು ನಾವು ತುಂಬ ಮಡಿಹುಡಿಯಿಂದ ನಾವು ಪೂಜೆಯನ್ನು ಮಾಡಬೇಕಂತೆ. ಇದು ನಾನು ಅಲ್ಲಿ ಕೇಳಿದ ವಿಚಾರಗಳು. ಆ ಮೃತಿಕೆಯಿಂದ ಆಗುವಂತಹ ಪ್ರಯೋಜನಗಳು ಏನು ಅಂದರೆ, ನಾನು ಮೊದಲೇ ಹೇಳಿದ ಹಾಗೆ ರಾಯರೇ ನಮ್ಮ ಮನೆಗೆ ಬಂದ ಹಾಗೆ, ಮೃತಿಕೆ ಬಂದರೆ ರಾಯರೇ ನಮ್ಮ ಮನೆಗೆ ಬಂದ ಹಾಗೆ. ಇದರ ಶಕ್ತಿ ಏನು ಅಂತ ಅಂದರೆ, ಮನೆಯಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಆರೋಗ್ಯ, ಆರ್ಥಿಕತೆ, ಯಾರೇ ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಲಿ, ಅಂದರೆ ಮಾಟ ಮಂತ್ರ ಮಾಡಿಸ್ಲಿ, ಯಾವುದೇ ನಕಾರಾತ್ಮಕ ಶಕ್ತಿಗಳ ವಕ್ರ ದೃಷ್ಟಿಯೂ ಕೂಡ ನಮ್ಮ ಮೇಲೆ ತಾಗೋದಿಲ್ವಂತೆ. ಅದಕ್ಕೆ ಅಷ್ಟೊಂದು ಶಕ್ತಿ ಇದೆ ಅಂತೆ. ಅಕಸ್ಮಾತ್ ನೀವೇನಾದ್ರು ಮಂತ್ರಾಲಯಕ್ಕೆ ಹೋದರೆ ನಿಮ್ಮ ಪುಣ್ಯವೋ ಅಥವಾ ನಿಮ್ಮ ರಾಯರ ಮೇಲಿನ ಅನುಗ್ರಹವೋ ನಿಮಗೂ ಸಿಕ್ಕರೂ ಸಿಗ್ಬೋದು. ಸ್ವಲ್ಪ ಅಲ್ಲಿ ಹೋದವಾಗ ನೀವು ವಿಚಾರ ಮಾಡಿ ತೊಗೊಂಬನ್ನಿ. ಆದರೆ ಅದನ್ನು ತಂದಾಗ ಮಾತ್ರ ಅದನ್ನು ತುಂಬ ಮಡಿಯಿಂದ ನಾವು ಅದನ್ನು ಮಡಿ ಮತ್ತು ಮೈಲಿಗೆಯಿಂದ ಅದನ್ನು ಆಚರಿಸಬೇಕು ಅಂತ ಅಲ್ಲಿ ಹೇಳ್ತಾರೆ. ನಿಮಗಿರುವಂಥ ಒಂದು ಸಣ್ಣ ಗೊಂದಲನ ನಾನು ಅದ್ರ ಬಗ್ಗೆ ಹೇಳಿದೆ ಅಂತ ಅನ್ಕೋತೀನಿ. ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನನ್ನ ಯೂಟ್ಯೂಬ್ ಚಾನಲ್ ಗ್ರೋತ್ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನು ರಾಯರು ಬೇಗ ಈಡೇರಿಸಲಿ ಅಂತ ನಾನು ರಾಯರಲ್ಲಿ ಮತ್ತೊಮ್ಮೆ ಬೇಡಿಕೊಳ್ಳುತ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮನಃಪೂರ್ವಕ ಧನ್ಯವಾದಗಳು.